पाकिस्तान हमको मार के चला गया, पाकिस्तान ने हम पर हमला बोल दिया मुंबई में, और हमारे मंत्री जी अमेरिका गए और रोने लगे, ओबामा ओबामा ये हमको मार के चला गया, बचाओ बचाओ। ये कोई तरीका होता है क्या? पड़ोसी मार के चला जाओ और अमेरिका जाते हो, अरे पाकिस्तान जाओ ना।
क्या तरीका होता?
पाकिस्तान जो भाषा में समझे समझाना चाहिए।
वही तो मैं आपसे समझने की कोशिश कर रहा हूँ कि कौन
वही तो मैं कह रहा हूं, पाकिस्तान जो भाषा में समझे वो समझाना चाहिए।
2014ರ ಏಪ್ರಿಲ್ 1ರಂದು ಅಂದಿನ ಗುಜರಾತ್ ಸಿಎಂ ಆಗಿದ್ದಂತಹ ನರೇಂದ್ರ ಮೋದಿಗೆ ಇಂಡಿಯಾ ಟಿವಿ ಸಂಪಾದಕರಾದಂತಹ ರಜತ್ ಶರ್ಮಾ ಒಂದು ಪ್ರಶ್ನೆ ಕೇಳಿದ್ರು. ಒಂದು ವೇಳೆ 26/11 ದಾಳಿ ನಡೆದಾಗ ನೀವೇನಾದ್ರೂ ಅಧಿಕಾರದಲ್ಲಿ ಇದ್ದಿದ್ರೆ ಏನ್ ಮಾಡ್ತಿದ್ರಿ? ಅದಕ್ಕೆ ಅಂದಿನ ಗುಜರಾತ್ ಸಿಎಂ ಆಗಿದ್ದಂತಹ ಮೋದಿ ಕೊಟ್ಟ ಉತ್ತರವೇನು ಗೊತ್ತಾ? ಅದನ್ನ ನಾವು ಹೇಳೋಕ್ಕಿಂತ ಒಮ್ಮೆ ನೀವೇ ನೋಡಿ.
26/11 की घटना के समय आप इंचार्ज होते तो क्या कर सकते थे?
पहली बात है, जो मैंने गुजरात में किया वो करके दिखाता, मुझे देर नहीं लगती।
ಅಂದು ಪಾಕ್ ವಿರುದ್ಧ ಗುಜರಾತ್ ಸಿಎಂ ಹೇಳಿದ ಒಂದೊಂದು ಮಾತು ಹೇಗಿತ್ತು ಗೊತ್ತಾ? ಒಂದು ವೇಳೆ ಮೋದಿ ಪ್ರಧಾನಿ ಆದ್ರೆ ನಮ್ಮ ಕತೆ ಮುಗೀತು ಅಂತಾನೆ ಅಂದು ಪಾಕಿಸ್ತಾನ ಭಾವಿಸಿತ್ತು.
मैं आज भी कहता हूं, पाकिस्तान को उसकी भाषा में जवाब देना चाहिए, पाकिस्तान को उसी की भाषा में जवाब देना चाहिए। ये लव लेटर लिखना बंद करना चाहिए। ये प्रणब मुखर्जी रोज एक चिट्ठी भेज रहे हैं और वो सवाल भेज रहे हैं, ये जवाब देते फिरते हैं। गुनाह वो करे और जवाब भारत सरकार दे रही है।
ಅದೇ ಆಪ್ಕಾ ಅದಾಲತ್ ಕಾರ್ಯಕ್ರಮದಲ್ಲಿ ಮೋದಿನ ಮತ್ತೊಂದು ಪ್ರಶ್ನೆ ಕೂಡ ಕೇಳಿದ್ರು. ಪಾಕ್ಗೆ ಬುದ್ಧಿ ಕಲಿಸೋಕೆ ಹೋದಾಗ ವಿಶ್ವ ರಾಷ್ಟ್ರಗಳ ಒತ್ತಡ ಬಂದ್ರೆ ಏನ್ ಮಾಡ್ತೀರಾ? ಆಗ ಮೋದಿ ಏನ್ ಹೇಳಿದ್ರು ಅಂತ ಒಮ್ಮೆ ನೀವೇ ನೋಡಿ.
इंटरनेशनल प्रेशर है, उसका भी तो ख्याल रखना पड़ेगा सरकार को।
इंटरनेशनल प्रेशर पैदा करने की ताकत आज हिंदुस्तान में 100 करोड़ का देश है, पूरी दुनिया पे प्रेशर हम पैदा कर सकते हैं जी। कोई हम पर कैसे प्रेशर पैदा करे? ये उल्टी गंगा क्यों चली, मैं हैरान हूं जी।
11 ವರ್ಷಗಳ ಹಿಂದೆ ಗುಜರಾತ್ ಸಿಎಂ ಆಗಿದ್ದಾಗ ಇಡೀ ದೇಶ ಮೋದಿಯಲ್ಲಿ ಕಂಡಿದ್ದಂತಹ ಆ ಫೈರ್ ಇಂದು ಏಕೆ ಅವರಲ್ಲಿ ಕಾಣುತ್ತಿಲ್ಲ? ಅಂದು ಅವರು ಆಡಿದ ಮಾತಿನಲ್ಲಿದ್ದ ವರಸೆ, ಧೈರ್ಯ, ಸ್ಪಷ್ಟತೆ ಇಂದು ನಿಜಕ್ಕೂ ಹಾಗೆ ಇದೆಯಾ? ಪಾಕಿಸ್ತಾನವನ್ನ ಮಂಡಿಯೂರಿ ಕೂರಿಸುವಂತಹ ಸುವರ್ಣ ಅವಕಾಶವನ್ನ ನಮ್ಮ ಮೋದಿ ಏಕೆ ಕೈ ಚೆಲ್ಲಿ ಬಿಟ್ರು? ಈ ಮೂರು ಅಂಶಗಳ ಬಗ್ಗೆ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook Anveshane ಪೇಜ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಉರಿ ಅಟ್ಯಾಕ್ ನಡೀತು, ಪುಲ್ವಾಮಾ ದಾಳಿ ಆಯ್ತು. ಆ ಎರಡು ದಾಳಿಗಳ ಹಿಂದೆ ಇದ್ದಿದ್ದು ಅದೇ ಪಾಪಿ ಪಾಕಿಸ್ತಾನ ಎನ್ನುವುದಂತೂ ಸ್ಪಷ್ಟ. ಇನ್ನು ಈ ದಾಳಿಗಳು ನಡೆದಾಗ ತಕ್ಕ ಮಟ್ಟಿಗೆ ಭಾರತ ಉತ್ತರ ಕೊಟ್ಟಿದ್ದಾದ್ರೂ ಪಾಕ್ ತನ್ನ ನರಿಬುದ್ಧಿನ ಈ ಕ್ಷಣಕ್ಕೂ ಬಿಟ್ಟಿಲ್ಲ. ಸದ್ಯ ಪಹಲ್ಗಾಮ್ ಅಟ್ಯಾಕ್ಗೆ ಪ್ರತ್ಯುತ್ತರವಾಗಿ operation sindoor ಕಾರ್ಯಾಚರಣೆಯನ್ನ ಮಾಡಿದ್ವಿ. 9 ಉಗ್ರರ ಅಡಗುತಾಣಗಳನ್ನ ಚಿಂದಿ ಉಡಾಯಿಸಿದ್ವಿ. ಇದಕ್ಕೆ ಪಾಕ್ ಕದನ ವಿರಾಮವನ್ನೇ ಉಲ್ಲಂಘಿಸಿ ಭಾರತದ ಗಡಿ ಭಾಗದಲ್ಲಿ ಡ್ರೋನ್ ಅಟ್ಯಾಕ್ ಮಾಡ್ತು.
ಒಂದ್ ಕಡೆ ಕರಾಚಿ ಬಂದರಿನ ಮೇಲೆ ಅಟ್ಯಾಕ್ ಆಯಿತು, ಇಸ್ಲಾಮಾಬಾದ್ ವರೆಗೂ ಭಾರತ ಅಟ್ಯಾಕ್ ಮಾಡ್ತು. ಪಾಕಿಸ್ತಾನ ಗಡಗಡ, ಪಾಕಿಸ್ತಾನ ಸರ್ವನಾಶ ಅಂತೆಲ್ಲ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಗಳು ವೈರಲ್ ಆಯ್ತು. ಇದೆಲ್ಲ ನೋಡಿದಾಗ ಮೋದಿ 11 ವರ್ಷಗಳ ಹಿಂದೆ ಹೇಳಿದಂತೆ ಪಾಕಿಸ್ತಾನಕ್ಕೆ ಅದರದ್ದೇ ಶೈಲಿಯಲ್ಲಿ ಉತ್ತರ ಕೊಟ್ಟಿತು ಅಂತ ಇಡೀ ಭಾರತ ಭಾವಿಸಿತ್ತು. ಆದ್ರೆ ಕೊನೆಗೆ ಆಗಿದ್ದು ಮಾತ್ರ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಂಡಿಯಾ ಹಾಗೂ ಪಾಕ್ ಜೊತೆ ವ್ಯಾಪಾರ ಮಾಡಲ್ಲ ಎಂದ ಕೂಡಲೇ ಎಲ್ಲವೂ ತಣ್ಣಗಾಗೋಯ್ತು.
We're going to do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not going to do any trade.
ಇದೆಲ್ಲದರ ನಡುವೆ ಅಮೆರಿಕ ಪಾಕಿಸ್ತಾನಕ್ಕೆ IMF fund ಅನ್ನ ರಿಲೀಸ್ ಮಾಡ್ತು. ಪಾಕಿಸ್ತಾನದ ಪ್ರಧಾನಿ ಭಾರತದ ದಾಳಿಗೆ ತಕ್ಕ ಉತ್ತರ ಕೊಟ್ಟಿದ್ದೀವಿ ಅಂತ ಅಧಿಕೃತವಾಗಿ ಸದನದಲ್ಲೇ ಸುಳ್ಳು ಹೇಳ್ದ. ಇತ್ತ ಮೋದಿ ಅವರು ಕೂಡ ಪಾಕಿಸ್ತಾನಕ್ಕೆ ಬಿಗ್ ವಾರ್ನಿಂಗ್ ಕೊಟ್ರು.
पाकिस्तानी फौज, पाकिस्तान की सरकार जिस तरह आतंकवाद को खाद पानी दे रहे हैं, वो एक दिन पाकिस्तान को ही समाप्त कर देगा।
ಇಷ್ಟೆಲ್ಲ ನಡೆದ ಮೇಲೆ ಮತ್ತೆ ದೇಶಕ್ಕೆ ಕಾಡುತ್ತಿರೋ ಪ್ರಶ್ನೆ, ಪಾಕಿಸ್ತಾನಕ್ಕೆ ಅದರದ್ದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು ಅಂತ ಹೇಳಿದ ಮೋದಿ ಯಾಕೆ ಈ ಸ್ಟ್ಯಾಂಡ್ ತೆಗೆದುಕೊಂಡ್ರು? ಒಂದು ವೇಳೆ ಭಾರತ ಪಾಕಿಸ್ತಾನದ ವಿರುದ್ಧ ಯುದ್ಧ ನಡೆದಿದ್ರೆ ಏನಾಗ್ತಿತ್ತು? ಸ್ನೇಹಿತರೆ, ನಮ್ಮ ದೇಶ operation sindoor ಕಾರ್ಯಾಚರಣೆ ಶುರು ಮಾಡ್ತಿದ್ದಂತೆ ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ಪಾಕಿಸ್ತಾನ ಡ್ರೋನ್ ಅಟ್ಯಾಕ್ ಮಾಡಿದೆ. ಪಾಕ್ ಪೋಷಿತ ಉಗ್ರರ ಅಡಗುತಾಣಗಳ ಮೇಲೆ ಭಾರತ ದಾಳಿ ಮಾಡಿದ್ರೆ ಪಾಕ್ ಏಕೆ ಏಕಾಏಕಿ ಗುಜರಾತ್ನ ಕಚ್ ಜಿಲ್ಲೆಯ ಮೇಲೆ ಅಟ್ಯಾಕ್ಗೆ ಮುಂದಾಯ್ತು? ಈ ಪ್ರಶ್ನೆಯೇ ಸದ್ಯ ಭಾರಿ ಚರ್ಚೆಗೆ ಗ್ರಾಸವಾಗ್ತಿರೋದು. ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ಪಾಕಿಸ್ತಾನದ ಬಾರ್ಡರ್ಗೆ ಅತಿ ಸಮೀಪದಲ್ಲಿದೆ. ವಿಶ್ವದ ಅತಿ ದೊಡ್ಡ ಸೋಲಾರ್ ಪ್ಲಾಂಟ್ ಅನ್ನ ಅದಾನಿ ಗ್ರೂಪ್ ನಿರ್ಮಿಸ್ತಿದೆ. ಅಷ್ಟೇ ಅಲ್ಲ, ಈ ಅದಾನಿ ಪವರ್ ಪ್ಲಾಂಟ್ ನಿಂದ ಜಗತ್ತಿನ ಹಲವು ದೇಶಗಳಿಗೆ ವಿದ್ಯುತ್ ಪೂರೈಸಬಹುದು. ಈ ಸೋಲಾರ್ ಪವರ್ ಪ್ಲಾಂಟ್ ಆದ್ರೆ ಚೀನಾಗೂ ಭಾರತ ಸೆಡ್ಡು ಹೊಡೆಯೋದ್ರಲ್ಲಿ ಡೌಟ್ ಇಲ್ಲ. ಅದಕ್ಕಾಗಿಯೇ ಪಾಕ್ ಕಚ್ ಜಿಲ್ಲೆಯನ್ನೇ ಟಾರ್ಗೆಟ್ ಮಾಡ್ತಾ ಎನ್ನುವ ಪ್ರಶ್ನೆ ಸದ್ಯ ಭುಗಿಲೆದ್ದಿದೆ. ಅಷ್ಟೇ ಅಲ್ಲ, ನಮ್ಮ ಜೆಟ್ಗಳನ್ನ ಭಾರತದ ವಿರುದ್ಧ ಯುದ್ಧಕ್ಕೆ ಬಳಸಬೇಡಿ ಅಂತ ಹೇಳಿದ ಚೀನಾ operation sindoor ಆಗ್ತಿದ್ದಂತೆಯೇ ಪಾಕ್ಗೆ ಬೇಕಾದ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡಿರೋದಾಗಿ ವರದಿಗಳು ಹೇಳ್ತಿವೆ.
ಒಂದ್ ವೇಳೆ ಯುದ್ಧ ನಡೆದಿದ್ರೆ ಅದಾನಿ ಪವರ್ ಪ್ಲಾಂಟ್ ಮೇಲೆ ಪಾಕ್ ದಾಳಿ ಮಾಡೋ ಎಲ್ಲಾ ಸಾಧ್ಯತೆಗಳಿದ್ವು ಎನ್ನುವುದನ್ನು ಕೂಡ ತಳ್ಳಿ ಹಾಕೋಕ್ಕಾಗೋಲ್ಲ. ಅಲ್ಲದೆ ಯುದ್ಧ ನಡೆದು ಪಾಕಿಸ್ತಾನ ವಿಪರೀತವಾಗಿ ಹಾನಿಗೊಳಗಾಗಿದ್ರೆ ಚೀನಾ ನೇರವಾಗಿ ಪಾಕ್ ಪರ ಯುದ್ಧಕ್ಕೆ ಎಂಟ್ರಿ ಆಗುವ ಎಲ್ಲಾ ಚಾನ್ಸ್ಗಳಿದ್ವು. ಯಾಕೆಂದ್ರೆ ಚೀನಾ ಪಾಕಿಸ್ತಾನದಲ್ಲಿ ಪಾಕ್ ಚೀನಾ ಎಕಾನಮಿಕ್ ಕಾರಿಡಾರ್ ನಿರ್ಮಿಸೋಕೆ ಇಲ್ಲಿಯವರೆಗೂ $62 ಬಿಲಿಯನ್ ಹೂಡಿಕೆ ಮಾಡಿದೆ. ಹಾಗಾಗಿಯೇ ಬಹಿರಂಗವಾಗಿ ಚೀನಾ ಪಾಕ್ ಪರ ಇಲ್ಲ ಅಂತ ಹೇಳಿದ್ರು. ರಹಸ್ಯವಾಗಿ ಪಾಕ್ಗೆ ಬೇಕಾದ ಶಸ್ತ್ರಾಸ್ತ್ರಗಳನ್ನ ಪೂರೈಸುತ್ತಿರೋದು. ಇದಕ್ಕೆ ಪುಷ್ಟಿ ಕೊಡುವಂತೆ ಪೆಹಲ್ಗಾಮ್ ದಾಳಿಗೂ ಮುನ್ನ ಉಗ್ರರು ಚೀನಾ ಆಪ್ ಬಳಸಿರೋದಾಗಿ ಕೂಡ ತನಿಖೆಯಿಂದ ಗೊತ್ತಾಗಿದೆ. ಸಾಲದ್ದಕ್ಕೆ ಹಲವು ಶಸ್ತ್ರಾಸ್ತ್ರಗಳನ್ನ ಪಾಕ್ಗೆ ಕಳುಹಿಸಿಕೊಟ್ಟಿದೆ. ಇನ್ನು ಪಾಕ್ನ ಕರಾಚಿ ಪೋರ್ಟ್ ಡೆವಲಪ್ಮೆಂಟ್ ಮಾಡೋಕೆ ಅಬುಧಾಬಿ ಪೋರ್ಟ್ 50 ವರ್ಷಗಳ ಕಾಲ ಒಪ್ಪಂದಕ್ಕೆ ಸಹಿ ಹಾಕಿ ನೂರಾರು ಕೋಟಿ ಸುರಿಯುತ್ತಿದೆ. ಅಮೆರಿಕ ಕೂಡ ಪಾಕಿಸ್ತಾನಕ್ಕೆ IMF funds ಕೊಡೋದ್ರ ಜೊತೆಗೆ ಪಾಕ್ನಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಮಾಡ್ತಿದೆ. ಅಂತಹದ್ರಲ್ಲಿ ಭಾರತ ಪಾಕ್ ಯುದ್ಧ ಮಾಡಿದ್ರೆ ಚೀನಾ ಸೇರಿದಂತೆ ಅಬುಧಾಬಿ ಹಾಗೂ ಅಮೆರಿಕಾಗೆ ತುಂಬಲಾರದ ನಷ್ಟ ಸಂಭವಿಸೋದ್ರಲ್ಲಿ ಎಳ್ಳಷ್ಟು ಸಂಶಯ ಇರಲಿಲ್ಲ. ಅಷ್ಟೇ ಅಲ್ಲ, ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ನಿರ್ಮಾಣವಾಗುತ್ತಿರೋ ಅದಾನಿಯ ವಿಶ್ವದ ಅತಿ ದೊಡ್ಡ ಪವರ್ ಪ್ಲಾಂಟ್ಗೂ ಧಕ್ಕೆ ಎದುರಾಗೋ ಸಾಧ್ಯತೆಗಳು ಕೂಡ ಹೆಚ್ಚಿದ್ವು. ಇದೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಟುಕೊಂಡೆ ನನಗೇನೂ ಸಂಬಂಧ ಇಲ್ಲ ಅಂತ ಹೇಳಿದ ಟ್ರಂಪ್ ದಿಢೀರಂತ ಯುದ್ಧ ನಿಲ್ಲಿಸದಿದ್ರೆ ಎರಡು ದೇಶಗಳ ನಡುವೆ ವ್ಯಾಪಾರ ನಿಲ್ಲಿಸುತ್ತೀವಿ ಅಂತ ಹೇಳಿದ್ರು. ಅದಾದ ಬಳಿಕವೇ ಮೋದಿ ಉಗ್ರವಾದವನ್ನ ಸಹಿಸಲ್ಲ, ಉಗ್ರರನ್ನ ಮಟ್ಟ ಹಾಕ್ತೀವಿ ಅಂತ ಸ್ಟ್ರಾಂಗ್ ಮೆಸೇಜ್ ಕೊಟ್ರು. ಆದ್ರೆ ಪಾಕ್ ಪ್ರಧಾನಿ ಮಾತ್ರ ಭಾರತಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ದ. ಇದೆಲ್ಲ ನೋಡಿದಾಗ ಟ್ರಂಪ್ ಮಾತಿಗೆ ಮಣಿದು ಮೋದಿ ಸುಮ್ಮನಾದ್ರ? ಪಾಕಿಸ್ತಾನಕ್ಕೆ ಅದರದ್ದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು ಅಂತ ಹೇಳ್ತಿದ್ದ ಮೋದಿ ಅದಾನಿ ಪವರ್ ಪ್ಲಾಂಟ್ ಉಳಿಸಿಕೊಳ್ಳೋಕೆ ಈ ಸ್ಟ್ಯಾಂಡ್ ತೆಗೆದುಕೊಂಡ್ರ? ಉಗ್ರರು ಸತ್ತರೆ ಅವರ ಅಂತ್ಯಕ್ರಿಯೆಯಲ್ಲಿ ಪಾಕ್ ಸೇನೆ ಭಾಗಿಯಾಗಿದ್ದನ್ನ ಇಡೀ ವಿಶ್ವವೇ ನೋಡಿದೆ. ಅದೊಂದು ಸಾಕು ಪಾಕ್ ಉಗ್ರರನ್ನ ಪೋಷಿಸುತ್ತಿದೆ ಅಂತ ವಿಶ್ವದ ಮುಂದೆ ಸಾಬೀತು ಮಾಡೋಕೆ. ಆದ್ರೂ ಮೋದಿ ಟ್ರಂಪ್ ಮಾತಿಗೆ ಮಣಿದಿದ್ದೇಕೆ? ಇಷ್ಟಕ್ಕೂ ಪಹಲ್ಗಾಮ್ ದಾಳಿಯ ಉಗ್ರರು ಏನಾದ್ರು ದಾಳಿಯಲ್ಲಿ ಸಾವನ್ನಪ್ಪಿದ್ರ ಅಥವಾ ಇನ್ನು ಪಾಕ್ನಲ್ಲಿ ಚೀನಾದಲ್ಲಿ ತಲೆ ಮರೆಸಿಕೊಂಡಿದ್ದಾರಾ ಎನ್ನುವುದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಒಂದು ಮಾತ್ರ ಸತ್ಯ, 11 ವರ್ಷಗಳ ಹಿಂದೆ ಮೋದಿ ಮಾತಿನಲ್ಲಿ ಇಡೀ ದೇಶ ಕಂಡಿದ್ದ ಫೈರ್ ಈಗ ಮೋದಿಯಲ್ಲಿ ಕಾಣ್ತಿಲ್ಲ. ಅಂದು ಪಾಕಿಸ್ತಾನದ ವಿರುದ್ಧ ಆಡಿದ ಒಂದೊಂದು ಮಾತಿನಂತೆ ಇಂದು ತಾವೇ ಅಧಿಕಾರದಲ್ಲಿದ್ರು ನಡೆದುಕೊಳ್ಳೋಕೆ ಆಗ್ತಿಲ್ಲ. ಹಾಗಾದ್ರೆ ಮೋದಿಯನ್ನು ಕೂಡ ಯಾವುದಾದ್ರೂ ಶಕ್ತಿ ತಡೆಯುತ್ತಿದ್ಯಾ?
ಹೋಗ್ಲಿ, ಇಲ್ಲಿಯವರೆಗೂ ಭಾರತ ಪಾಕ್ ನಡುವೆ ನಡೆದಿರುವ ಬೆಳವಣಿಗೆಗಳಿಂದ ನರಿ ಬುದ್ಧಿ ಪಾಕಿಸ್ತಾನ ಉಗ್ರರನ್ನ ಪೋಷಿಸುವುದು ನಿಲ್ಲಿಸ್ತಾ, ಪಾಕ್ನ ISI ಭಾರತೀಯ ಸೇನಾ ರಹಸ್ಯಗಳನ್ನ ಭಾರತೀಯರನ್ನೇ ಬಳಸಿಕೊಂಡು ಕದಿಯೋದು ನಿಲ್ಲಿಸುತ್ತಾ, ಭಾರತದೊಳಗೆ ಉಗ್ರರ ಕೃತ್ಯಗಳನ್ನ ಮಾಡೋದು ನಿಲ್ಲಿಸುತ್ತಾ? ಈ ಪ್ರಶ್ನೆಗಳಿಗೆ ಈ ಕ್ಷಣದವರೆಗೂ ಉತ್ತರ ಸಿಕ್ಕಿಲ್ಲ. ಇದಕ್ಕೆಲ್ಲ ಉತ್ತರ ಕಾಲವೇ ನೀಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.